ಬಾಳಿ ಬಾಳಿ ಸರ್ ನೋಡ್ತಾರೆ.
ದೇಶದಲ್ಲಿ ನಡೀತಕ್ಕಂಥ ಐತಿಹಾಸಿಕ ಕುಂಭಮೇಳಕ್ಕೆ ನಮ್ಮ ಗುಲ್ಬರ್ಗದ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ವತಿಯಿಂದ ಮೂರು ಬಸ್ಗಳು, ಸ್ಲೀಪರ್ ಬಸ್ಗಳು, ನಾನ್ ಎಸಿ, 30 30 ಸೀಟ್ ಇರ್ತಕ್ಕಂಥ ಒಟ್ಟು 90 ಜನ ಇವತ್ತು ಆ ಕುಂಭಮೇಳದಲ್ಲಿ ಭಾಗವಹಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಆ ಒಂದು ಪ್ರಯಾಣ ಸುಖಕರವಾಗಿ, ಆರಾಮಾಗಿ ದೇವರ ದರ್ಶನ ಮಾಡಿಕೊಂಡು ಎಲ್ಲರಿಗೂ ಒಳ್ಳೇದಾಗ್ತಕ್ಕಂಥ ರೀತಿಯಲ್ಲಿ ಹೋಗಿ ಬರಲಿ ಅಂತೇಳಿ ಶುಭ ಹಾರೈಸ್ತಕ್ಕಂಥ ನಾವು MD ರಾಜಪ್ಪನವರು, ಎಲ್ಲ ವಿಭಾಗದ ಎಲ್ಲ ಬಡಾವಣೆ ಮುಖಂಡರೆಲ್ಲರೂ ಸೇರಿ ಅವರಿಗೆ ಹಾರೈಸಲಿಕ್ಕೆ ಆಗಮಿಸಿದ್ದೇವೆ. ಎಲ್ಲರಿಗೂ ಶುಭವಾಗಲಿ.
ಈ ಕಡೆ, ಈ ಕಡೆ, ಈ ಕಡೆ. ಬಾಳಿ ಸರ್, ಬಾಳಿ ಬಾಳಿ ಸರ್ ನೋಡ್ತಾರೆ.
ಕಾಣಬೇಕು ಮೇಡಮ್.
ಇವತ್ತಿನ ದಿವಸ ಟೋಟಲ್ ಮೂರು ಬಸ್ಸುಗಳು ಕುಂಭಮೇಳಕ್ಕೆ ಪ್ರಯಾಗರಾಜಿಗೆ ಹೋಗ್ತಾ ಇದಾವ. ಹಾಗಾಗಿ ಅವ್ರಿಗೆ ಸುರಕ್ಷಿತವಾಗಿ ಹೋಗಲಿ ಮತ್ತು ಪ್ರಯಾಣಿಕರು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಬಸ್ಸುಗಳನ್ನ ಕೇಳ್ತಾ ಇದ್ದಾರೆ. ಬಹಳ ಬೇಡಿಕೆ ಇದೆ. ಯಾಕಂತಂದ್ರೆ ಪ್ರತಿಯೊಬ್ಬರಿಗೆ ಒಂದು 15,000 ರೂಪಾಯಿ ಮಾತ್ರ ಬರುತ್ತೆ. 30 ಮಂದಿ ಹೋಗ್ತಾ ಇದ್ದಾರೆ. ಹಾಗಾಗಿ ಬಹಳ ಚೀಪ್ ಆಗ್ತಾ ಇದೆ. ಬೇರೆ ಫ್ಲೈಟ್ ಎಲ್ಲ 40,000 ಹೋಗೋದು ಬರೋದು 1 ಲಕ್ಷ ರೂಪಾಯಿ ಖರ್ಚಾಗ್ಬೋದು. ಬರೀ 15,000 ರೂಪಾಯಿ ಒಳಗಡೆ ಹೋಗುವಂತ ಒಂದು ಅನುಕೂಲ ಆಗ್ತದೆ ಪ್ರಯಾಣಿಕರಿಗೆ. ಮತ್ತು ಸುರಕ್ಷಿತವಾಗಿ ಹೋಗ್ಲಿ ಅಂತಂದು ನಾವು ಮಾನ್ಯ ಶಾಸಕರು ನಾವು ಹಾರೈಸ್ತೀವಿ.
ಎಷ್ಟು ದಿನ ಜರ್ನಿ ಸರ್ ಇದು?
ಅದು 7 ದಿವಸ ತನಕ ಹೋಗ್ತಾ ಇದಾರೆ ಅವರು, 7 ಡೇಸ್.
ಪ್ರಯಾಣಿಕರಿಗೆ ಮತ್ತೇನ್ ಫಸ್ಟ್ ಏಡ್ ಆಗಿ ಏನಾದ್ರು ಇದೆಯಾ?
ನಾವು ಫಸ್ಟ್ ಏಡ್ ಎಲ್ಲ ಟ್ರೀಟ್ಮೆಂಟ್ ಇದಾವ, ಚಾರ್ಜಿಂಗ್ ಇದಾವ, ಒಳಗಡೆ ಮೊಬೈಲ್ ಚಾರ್ಜಿಂಗ್ ಇದಾವ. ಯಾರ್ಯಾರು ಹೋಗ್ತಾ ಇದಾರ ಮಾಹಿತಿ ಕೂಡ ನಮ್ಮ ಹತ್ರ ತೆಗೆದುಕೊಳ್ತೀವಿ. ಡ್ರೈವರ್ಗಳು ಮತ್ತು ಇಬ್ಬರು ಡ್ರೈವರ್ಗಳು ಇರ್ತಾರ. ಹೋಗೋದು ಒಬ್ರು ಮಲ್ಕೊಂಬೋರು, ಒಬ್ರು ಗಾಡಿ ನಡೆಸೋರು. ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ.
ಸರ್, ಈ ಕಡೆ ಹೋಗಿ ಸರ್. ಬರಾಳಿ ಬರಾಳಿ ತೊಗೊಂಬರ್ ನಿಂದ್ರಿ, ಹೋಗ್ಬರ್ಲಿ.
ಅಣ್ಣ, ಕೈ ತೆಗಿರಿ, ಕೈ ಅಡ್ ತೆಗಿರಿ, ಕಾಲ ಹಂಗ ಅಡಸ್ಬಾರ್ದು ಅಡ್ಡ. ನಿಮಗೆ ನಡೀತಾ, ನಮಗೆ ನಡೆಯಲ್ಲ.
Right, right sir.
ಅವ್ರು ಬಂದ್ರಂತ ಅದಕ್ಕಂದ್ರೆ ನಾವು ತರ್ಲಿಕ್ಕೆ.
ಸರ್, ಈ ಕಡೆ ಹೋಗಿ ಕೊಡೋಣ. ಹೋಗ್ಕೊಂಡು ತೆಗಮ್ ನಮ್ದು.
ರಿಟರ್ನ್ ಬರಾಳಿ ತೆಗಮು, ಕರೆಕ್ಟ್ ಬರ್ತಾನೆ.
ಆ ಸರ್ ಹೋದ್ರೆ ಸರಿ, ಬೈಟ್ ಹಚ್ಚ, ಬೈಟ್, ಬೈಟ್ ಹಚ್ಚ.
ಚಲೋ ಸುಖ ಜಲ್ದಿ.
ಬೈಟ್, ಬೈಟ್ ಕೊಡ್ತಾರ ಸರ್, ಎಲ್ಲ ಗೌಡ್ರು ಬೈಟ್ ಕೊಡ್ತಾರ.
ಹಾಂ, ಅದೇ ತೊಗೊಂಬರ್ತೀನಿ ಬೈಟ್.
ಸ್ವಲ್ಪ ಹಾಂ. ಅವನು ವಿಚಿತ್ರನ ಬಸ್ನು ಮುಂದಕ್ಕೆ ಹೋಗಲ್ಲ ಬಸ್. ಹಾಂ, ಎದ್ರ ಬಂದು ನಿಂದಿರ್ತಾನ.